ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ನೀರನ್ನ ನೋಡಿದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀರಿನ ಕನಸು ಕಾಣುವುದು ಅಂದ್ರೆ ಇದು ಒಳ್ಳೆಯ ಶಕುನ ಆಗಿರುತ್ತೆ. ಇನ್ನು ನೀವು ಹರಿಯುವ ನೀರನ್ನ ಕಾಣುವುದು ಅಂದ್ರೆ ಇದು ಪ್ರಗತಿಯನ್ನ ಸೂಚಿಸುತ್ತೆ. ಕನಸಲ್ಲಿ ನೀರನ್ನ ನೋಡುವುದು ಅಂದ್ರೆ ನಿಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳುವ ಅವಕಾಶ ಶೀಘ್ರದಲ್ಲಿ ಸಿಗುತ್ತೆ ಅಂತ ಹೇಳ್ಬಹುದು. ನೀರಿನ ಕನಸು ಕೂಡ ನೀವು ಭಯದಿಂದ ಬಾಕಿ ಉಳಿಸಿಕೊಂಡಿದ್ದ ಪ್ರಮುಖ ಬದಲಾವಣೆಗಳನ್ನ ಮಾಡಲು ಕೂಡ ಇದು ಒಂದು ರೀತಿಯ ಸೂಚನೆ ಅಂತ ಹೇಳ್ಬಹುದು. ಇನ್ನು ನೀರು ಹರಿಯುತ್ತಿರುವ ಕನಸನ್ನ ನೋಡುವುದು ಮತ್ತು ನೀವು ಅದರಲ್ಲಿ ಆಟ ಆಡುವ ಕನಸು ಅಂದ್ರೆ ಮುಂದಿನ ದಿನಗಳಲ್ಲಿ ಪಿಕ್ನಿಕ್, ಒಟ್ಟಿಗೆ ಸೇರುವುದು ಮತ್ತು ಸಂತೋಷದ ಕಾರ್ಯಗಳು ನಡೆಯಲಿದೆ ಅಂತ ಅರ್ಥ. ಇನ್ನು ಎಲೆಗಳು ಅಥವಾ ಹೂಗಳಿಂದ ಕೂಡಿದ ನೀರನ್ನ ನೋಡುವುದು ಅಂದ್ರೆ ಇದು ಹೊಸ ಸಂಬಂಧದ ಅರ್ಥವನ್ನ ನೀಡುತ್ತೆ. ಇನ್ನು ಅಶುದ್ಧ ನೀರಿನ ಕನಸು ಅಂದ್ರೆ ನಿಶ್ಚಲತೆ ಮತ್ತು ಪ್ರಗತಿಯ ಕೊರತೆ. ಯಶಸ್ಸನ್ನ ಸಾಧಿಸಲು ನೀವು ಅಪಾಯವನ್ನ ತೆಗೆದುಕೊಳ್ಳಬೇಕು ಮತ್ತು ಶ್ರಮಿಸಬೇಕು ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಕನಸಲ್ಲಿ ನೀರನ್ನು ನೋಡುವುದಕ್ಕೆ ಇರುವಂತಹ ಸಾಮಾನ್ಯ ಅರ್ಥಗಳನ್ನ ತಿಳಿಯೋಣ. ಒಂದು, ಭಾವನಾತ್ಮಕ ಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ನೀರು ಹೆಚ್ಚಾಗಿ ನಮ್ಮ ಭಾವನೆಗಳೊಂದಿಗೆ ಸಂಬಂಧವನ್ನ ಹೊಂದಿದೆ. ನೀರಿನ ಸ್ಥಿತಿ ನಮ್ಮ ಆಂತರಿಕ ಭಾವನೆಗಳನ್ನ ಪ್ರತಿಬಿಂಬಿಸುತ್ತವೆ. ಶಾಂತ, ಸ್ಪಷ್ಟ ನೀರು ಶಾಂತಿ ಮತ್ತು ನೆಮ್ಮದಿಯನ್ನ ಸೂಚಿಸುತ್ತೆ. ಆದರೆ ಪ್ರಕ್ಷುಬ್ಧ ಅಥವಾ ಮಣ್ಣಿನ ನೀರು ಅಂದ್ರೆ ಇದು ಒತ್ತಡ ಅಥವಾ ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನ ಸೂಚಿಸುತ್ತೆ. ಎರಡು, ಶುದ್ಧೀಕರಣದ ನೀರು. ಇನ್ನು ನೀರು ಶುದ್ಧೀಕರಣ, ಇದು ನೈಸರ್ಗಿಕ ಅರ್ಥವನ್ನ ಹೊಂದಿದೆ. ನೀರಿನ ಕನಸು, ವಿಶೇಷವಾಗಿ ಹರಿಯುವ ನೀರು, ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಶುದ್ಧೀಕರಣ ಮತ್ತು ನವೀಕರಣದ ಬಯಕೆಯನ್ನ ಸೂಚಿಸುತ್ತೆ. ಇನ್ನು ನೀರಿನ ಕನಸು ಜೀವನ ಮತ್ತು ಹೊಸ ಚೈತನ್ಯ. ಜೀವನಕ್ಕೆ ನೀರು ಅತ್ಯಗತ್ಯ ಮತ್ತು ನೀರಿನ ಕನಸು ಚೈತನ್ಯ ಮತ್ತು ಜೀವನದ ಹೊಸ ಅರಿವನ್ನ ಸೂಚಿಸುತ್ತೆ. ಅಂದ್ರೆ ಜೀವನವು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಹೋಗುತ್ತೆ ಅಂತ ಹೇಳ್ಬಹುದು. ಇನ್ನು ಕನಸಲ್ಲಿ ಹರಿಯುವ ನೀರಿನ ನಿರ್ದಿಷ್ಟ ಅರ್ಥಗಳು. ಒಂದು, ಹರಿಯುವ ನೀರು ಸರಾಗ ಹರಿವು. ನೀರು ಸರಾಗವಾಗಿ ಹರಿಯುತ್ತಿದ್ರೆ ಅದು ಜೀವನದಲ್ಲಿ ನಿರಾಳತೆ ಮತ್ತು ನೈಸರ್ಗಿಕ ಪ್ರಗತಿಯನ್ನ ಸೂಚಿಸುತ್ತೆ. ನೀವು ನಿಮ್ಮ ಭಾವನೆಗಳೊಂದಿಗೆ ಹೊಂದಿಕೊಂಡಿದ್ದೀರಿ ಮತ್ತು ಸಲೀಸಾಗಿ ಮುಂದುವರಿಯುತ್ತಿದ್ದೀರಿ ಅಂತ ಇದ್ರ ಅರ್ಥ. ಇನ್ನು ಒರಟು ಅಥವಾ ತ್ವರಿತ ಅರಿವು ಅಂದ್ರೆ ಇದಕ್ಕೆ ವ್ಯತಿರಿಕ್ತವಾಗಿ ನೀರು ವೇಗವಾಗಿ ಅಥವಾ ಪ್ರಕ್ಷುಬ್ಧವಾಗಿ ಹರಿಯುತ್ತಿದ್ರೆ ನೀವು ಭಾವನಾತ್ಮಕ ಕ್ರಾಂತಿಯ ಅವಧಿಯನ್ನ ಅನುಭವಿಸುತ್ತಾ ಇದ್ದೀರಾ ಅಥವಾ ತ್ವರಿತ ಕ್ರಮ ಮತ್ತು ಹೊಂದಾಣಿಕೆಯ ಅಗತ್ಯವಿರುವ ಸವಾಲುಗಳನ್ನ ಎದುರಿಸುತ್ತಿದ್ದೀರಾ ಎಂದು ಸೂಚಿಸುತ್ತೆ.
ನೀರಿನ ಮೂಲದ ಪ್ರಕಾರಕ್ಕೆ ಸಂಬಂಧಪಟ್ಟ ಹಾಗೆ ಕನಸು. ನದಿ, ನದಿಯ ನೀರಿನ ಕನಸು ಅಂದ್ರೆ ನಿಮ್ಮ ಜೀವನದ ಪಥ ಮತ್ತು ನೀವು ಸಾಗುತ್ತಿರುವ ಪ್ರಯಾಣವನ್ನ ಸಂಕೇತಿಸುತ್ತೆ. ಶಾಂತ ನದಿ ಸ್ಥಿರ, ಊಹಿಸಬಹುದಾದ ಜೀವನವನ್ನ ಸೂಚಿಸುತ್ತೆ. ಆದ್ರೆ ವೇಗವಾಗಿ ಚಲಿಸುವ ನದಿ ನೀವು ಗಮನಾರ್ಹ ಬದಲಾವಣೆಗಳ ಮೂಲಕ ಹೋಗುತ್ತಿದ್ದೀರಿ ಅಥವಾ ಪರಿವರ್ತನೆಯ ಅವಧಿಯಲ್ಲಿದ್ದೀರಿ ಎಂಬುದನ್ನ ಸೂಚಿಸುತ್ತೆ. ಹೊಳೆ, ಸಣ್ಣ ಹರಿಯುವ ಹೊಳೆ ನಿಮ್ಮ ಜೀವನದಲ್ಲಿ ಭಾವನೆಗಳ ಸೌಮ್ಯ ಅರಿವನ್ನ ಅಥವಾ ಸಣ್ಣ ಬದಲಾವಣೆಗಳನ್ನ ಪ್ರತಿಬಿಂಬಿಸಬಹುದು. ಇದು ನಿಮ್ಮ ಭಾವನಾತ್ಮಕ ಸ್ಥಿತಿಯ ಹೆಚ್ಚು ನಿಕಟ ವೈಯಕ್ತಿಕ ಅಂಶವನ್ನ ಕೂಡ ಸೂಚಿಸುತ್ತೆ. ಜಲಪಾತ, ಜಲಪಾತವನ್ನ ನೋಡುವುದು ಒಂದು ಶಕ್ತಿಶಾಲಿ ಚಿತ್ರವಾಗಬಹುದು. ಇದು ಭಾವನೆಗಳ ಹಠಾತ್ ಬಿಡುಗಡೆ ಅಥವಾ ನಿಮ್ಮ ನಿಯಂತ್ರಣದಲ್ಲಿಲ್ಲದ ಗಮನಾರ್ಹ ಬದಲಾವಣೆಗಳನ್ನ ಸಂಕೇತಿಸುತ್ತೆ. ಇದು ವಿಸ್ಮಯದ ಭಾವನೆ ಅಥವಾ ಪ್ರಮುಖ ಪ್ರಗತಿಯನ್ನ ಕೂಡ ಸೂಚಿಸ್ತಾ ಇರಬಹುದು. ಇನ್ನು ನೀರಿನ ಗುಣಮಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಚ್ಛ ನೀರು, ಸ್ವಚ್ಛವಾದ ನೀರನ್ನ ಕನಸಲ್ಲಿ ನೋಡುವುದು ಸಾಮಾನ್ಯವಾಗಿ ಸಕಾರಾತ್ಮಕ ಸಂಕೇತವಾಗಿದ್ದು ಸ್ಪಷ್ಟತೆ, ಶುದ್ಧತೆ ಮತ್ತು ಉತ್ತಮ ಭಾವನಾತ್ಮಕ ಆರೋಗ್ಯವನ್ನ ಇದು ಸೂಚಿಸುತ್ತೆ. ಇದು ನಿಮ್ಮ ಭಾವನೆಗಳನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಮತ್ತು ಸಮತೋಲನವನ್ನ ಅನುಭವಿಸಿದ್ದೀರಿ ಅಂತ ಅರ್ಥ. ಇನ್ನು ಕೊಳಕು ಅಥವಾ ಕೆಸರು ನೀರು. ನೀರು ಕೊಳಕು ಅಥವಾ ಕೆಸರುಮಯವಾಗಿದ್ರೆ ಅದು ಗೊಂದಲ, ಬಗೆಹರಿಯದ ಸಮಸ್ಯೆಗಳು ಅಥವಾ ಭಾವನಾತ್ಮಕ ಯಾತನೆಯನ್ನ ಸೂಚಿಸುತ್ತೆ. ನಿಮ್ಮ ಭಾವನಾತ್ಮಕ ಜೀವನದ ಕೆಲವು ಅಂಶಗಳನ್ನ ಪರಿಹರಿಸಬೇಕಾಗಿ ಅಥವಾ ಸ್ಪಷ್ಟಪಡಿಸಬೇಕಾಗಿ ಇದು ಸೂಚನೆಯನ್ನ ನೀಡುತ್ತೆ. ಮಾನಸಿಕ ಮತ್ತು ಆಧ್ಯಾತ್ಮಿಕ ವ್ಯಾಖ್ಯಾನಗಳು, ಉಪಪ್ರಜ್ಞೆಯ ಆಲೋಚನೆಗಳು. ಕನಸಲ್ಲಿ ಹರಿಯುವ ನೀರು ನಿಮ್ಮ ಉಪಪ್ರಜ್ಞೆ ಮನಸ್ಸಿನ ಪ್ರಾತಿನಿಧ್ಯ ಆಗಿರಬಹುದು ಮತ್ತು ನಿಮ್ಮ ಜಾಗೃತ ಅರಿವಿನಲ್ಲಿ ಯಾವಾಗ್ಲೂ ಇಲ್ಲದ ಆಲೋಚನೆಗಳು ಮತ್ತು ಭಾವನೆಗಳ ಅರಿವು ಆಗಿರಬಹುದು. ನೀವು ನಿರ್ಲಕ್ಷಿಸುತ್ತಿರಬಹುದಾದ ಆಧಾರವಾಗಿರುವ ಭಾವನೆಗಳು ಅಥವಾ ಆಲೋಚನೆಗಳಿಗೆ ಗಮನ ಕೊಡಲು ಇದು ಪ್ರೇರಣೆ ಕೂಡ ಆಗಿರಬಹುದು. ಎರಡು, ಆಧ್ಯಾತ್ಮಿಕ ಶುದ್ಧೀಕರಣ. ಅನೇಕ ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ನೀರು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ನವೀಕರಣದ ಸಂಕೇತ ಅಂತ ಹೇಳ್ಬೋದು. ಹರಿಯುವ ನೀರಿನ ಕನಸು ನೀವು ಆಧ್ಯಾತ್ಮಿಕ ಶುದ್ಧೀಕರಣ ಪ್ರಕ್ರಿಯೆಗೆ ಒಳಗಾಗುತ್ತೀರಿ ಅಥವಾ ಒಳಗಾಗಬೇಕಿದೆ ಎಂಬುದರ ಸಂಕೇತ. ರೂಪಾಂತರ ಮತ್ತು ಬದಲಾವಣೆ. ರೂಪಗಳನ್ನ ದ್ರವ, ಘನ, ಅನಿಲ ಬದಲಾಯಿಸುವ ಮತ್ತು ಕಾಲಾನಂತರದಲ್ಲಿ ಭೂದೃಶ್ಯವನ್ನ ರೂಪಿಸುವ ನೀರಿನ ಸಾಮರ್ಥ್ಯವು ರೂಪಾಂತರ ಮತ್ತು ಬದಲಾವಣೆಯನ್ನ ಸಂಕೇತಿಸುತ್ತೆ. ಹರಿಯುವ ನೀರಿನ ಕನಸು ನೀವು ರೂಪಾಂತರ ಪ್ರಕ್ರಿಯೆಯಲ್ಲಿದ್ದೀರಿ ಅಥವಾ ನಿಮ್ಮ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸುತ್ತೆ ಎಂಬುದರ ಸೂಚನೆ ಕೂಡ ಆಗಿರಬಹುದು.